ಎಷ್ಟೊಂದು ಜನಕ್ಕೆ ಯೂಟ್ಯೂಬಿಂದ ಜೀವನ ಮಾಡ್ಬೋದು ಅನ್ನೋದೇ ಡೌಟು. ಆ್ಯಂಡ್ ತುಂಬ ಜನ ಕೆಲವರು ನೋಡ್ತಾ ಇರ್ತೀರಾ, ಕೆಲವರು ಯೂಟ್ಯೂಬಿಂದನೇ ಜೀವನ ಮಾಡ್ತಾ ಇರ್ತಾರೆ. ಸೊ ಅವರೆಲ್ಲ ನಿಜವಾಗ್ಲೂ ಜೀವನ ಮಾಡ್ಬೋದು. ಈಗ ಎಕ್ಸಾಂಪಲ್, ನಾನೇ ಯೂಟ್ಯೂಬಿಂದ ಲೈಫನ್ನು ಸರ್ವೈವ್ ಮಾಡ್ತಾ ಇದ್ದೀನಿ ಒಂದು ರೇಂಜ್ಗೆ. ಸೊ ಮಾಡ್ಬೋದಾ ಏನು ಅನ್ನೋದೆಲ್ಲವೂ ಕೂಡ ನಾನು ನಿಮ್ಗೆ ಹೇಳ್ತೀನಿ. ಆ್ಯಂಡ್ ಕೆಲವೊಂದು ಸೀಕ್ರೆಟ್ಸ್ಗಳನ್ನ ಬಿಡ್ತೀನಿ ನಾನು ನಿಮಗೆ. ಸೊ ಅದರಿಂದ ನಿಮಗೆ ತುಂಬ ಹೆಲ್ಪ್ ಆಗುತ್ತೆ ಯೂಟ್ಯೂಬರ್ ಆಗಬೇಕು ಅಂದ್ಕೊಂಡಿರೋರಿಗೆ. ಯಾಕೆಂತಂದರೆ ಅದು ನನ್ನ ಒಂದು ಎಕ್ಸ್ಪೀರಿಯನ್ಸ್ ಮೇಲೆ ನಾನು ನಿಮ್ಗೆ ಹೇಳ್ತಾ ಇರೋದು. ಸೊ ಅದು ಪರ್ಸ್ನಲಿ ಯಾರು ಹೇಳೋಕ್ಕೋಗಲ್ಲ, ಬಟ್ ಸ್ಟಿಲ್ ನಾನು ನಿಮ್ಗೆ ಹೇಳ್ತೀನಿ, ಆಯಿತಾ? ಸೊ ಹಾಗಾಗಿ ದಯವಿಟ್ಟು ವೀಡಿಯೋನ ಫುಲ್ಲು ನೋಡಿ. ಯೂಟ್ಯೂಬರ್ ಆಗಬೇಕು ಅಂದ್ಕೊಂಡಿರೋರು ಸೊ ವೀಡಿಯೋ ಮಿಸ್ ಮಾಡಿಬಿಡಿ, ಕೊನೆ ತನಕ ನೋಡಿ. ಓಕೆ, ಸೊ ಫಸ್ಟ್ ಟೈಮ್ ಒಂದು ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ದೀರಾ ಅಂತಂದರೆ ಹಂಗೆ ಸಬ್ಸ್ಕ್ರೈಬು ಕೂಡ ಮಾಡ್ಕೊಳ್ಳಿ. ಆ್ಯಂಡ್ ವೀಡಿಯೋ ಇಷ್ಟ ಆಯ್ತು ಅಂದ್ರೆ ಒಂದು ಲೈಕ್ ಮಾಡಿ. ಸೊ ಬನ್ನಿ ಗೈಸ್, ಇವತ್ತಿನ ವೀಡಿಯೋನ ಶುರು ಮಾಡೋಣ. ನೋಡಿ ಗೈಸ್, ಮೊದಲನೇದಾಗಿ ಯೂಟ್ಯೂಬಲ್ಲಿ ಯೂಟ್ಯೂಬರ್ ಆಗಬೇಕು, ಯೂಟ್ಯೂಬಲ್ಲಿ ನಾವು ಜೀವನ ಮಾಡಬೇಕು ಅಂತಂದರೆ ಸೊ ಫಸ್ಟು ನಾವು ಪ್ಯೂರ್ ಆಗಿರೋದನ್ನು ಫಸ್ಟು ಕಲ್ತ್ಕೋಬೇಕು, ಆಯಿತಾ? ಸೊ ಇದು ತುಂಬ ಜನ ಇದನ್ನು ಫಾಲೋ ಮಾಡಲ್ಲ, ಸುಮ್ಮನೆ ಹಂಗೆ ಬಂದ್ಬಿಡ್ತಾರೆ, ಸುಮ್ಮನೆ ಏನೋ ಮಾಡಬೇಕು ಅಂತ ಮಾಡ್ತಾರೆ, ಆದರೆ ವರ್ಕೌಟ್ ಆಗಲ್ಲ. ಆ್ಯಂಡ್ ತುಂಬ ಜನಕ್ಕೆ ಮಾನಿಟೈಸೇಷನ್ ಆನ್ ಆಗುತ್ತೆ, ಆದರೆ ದುಡ್ಡು ಬರಲ್ಲ. ಎಲ್ಲೋ ವರ್ಷಕ್ಕೊಂದ್ಸಲ, ಅದು ವರ್ಷಕ್ಕೊಂದ್ಸಲ ಆದ್ರೂ ಪಾಯಿಂಟು ಗೀಂಟು ಈ ಥರ ಒಂದು ಡಾಲರ್ಸಲ್ಲಿ ರೆವೆನ್ಯೂ ಬರ್ತಾ ಇರುತ್ತೆ. ಇದರಿಂದ ತುಂಬ ಜನ ಅಂದ್ಕೊಳ್ತಾರೆ ಯೂಟ್ಯೂಬಿಂದ ದುಡ್ಡೇ ಬರಲ್ಲ, ಆ್ಯಕ್ಚುಲಿ ಇವರೆಲ್ಲ ಸುಮ್ಮನೆ ವೀಡಿಯೋಸ್ಗಳು ಮಾಡ್ತಾರೆ, ಬರುತ್ತೆ ಬಟ್ ಕಮ್ಮಿ ಬರುತ್ತೆ, 1 ರೂಪಾಯಿ ಬರಲ್ಲ, 2 ರೂಪಾಯಿ ಬರಲ್ಲ, ವರ್ಷಾನುಗಟ್ಲೆ ಕಾಯಬೇಕು ಅಂತ ನೀವು ಅಂದ್ಕೊಳ್ತೀರಾ. ಸೊ ಬರದೇ ಹೋದವರು. ಸೊ ನಾನು ನಿಮ್ಗೆ ಹೇಳ್ತೀನಿ ಏನು ಗೊತ್ತಾ, ಸೊ ನೀವು ಖಂಡಿತವಾಗ್ಲೂ ನೀವು ಕರೆಕ್ಟಾಗಿ ನೀವು ಇಲ್ಲಿ ಹಾರ್ಡ್ ವರ್ಕ್ ನೀವು ಮಾಡ್ತು ಅಂತಂದರೆ ಸೊ ನೀವು ಒಂದು ತಿಂಗಳಿಗೆ ನೀವು ಒಳ್ಳೆ ಒಂದು ಅರ್ನಿಂಗ್ಸ್ನ ನೀವು ಮಾಡ್ಬೋದು, ಅಂದರೆ ಚೆನ್ನಾಗಿ ನೀವು ದುಡ್ಡನ್ನು ಮಾಡ್ಬೋದು ಯೂಟ್ಯೂಬಿಂದನೇ, ಆಯಿತಾ? ಸೊ ಆ ಗ್ಯಾರಂಟಿ ನಾನು ನಿಮಗೆ ಕೊಡ್ತೀನಿ. ಯಾಕೆ ಅಂತಂದರೆ ನನಗಾಗಿರುವಂಥ ಎಕ್ಸ್ಪೀರಿಯನ್ಸ್ ಮೇಲೆ ನಾನು ಹೇಳ್ತಾ ಇದ್ದೀನಿ. ಸೊ ನಾನು ಸ್ಟಾರ್ಟಿಂಗಲ್ಲಿ ಸ್ವಲ್ಪ ಉಡಾಫೆ, ಆಯಿತಾ, ಲೈಕ್ ಏನು ಮಾಡೋದು, ಏನು ಅದು ಇದು ಅಂತ. ಬಟ್ ಸ್ಟಿಲ್ ಆದರೂ ವೀಡಿಯೋಸ್ಗಳು ಆಗ್ತಿದೆ, ಬಟ್ ರೀಚ್ ಆಗಬೇಕಲ್ಲ, ಸುಮ್ಮನೆ ಹಾಕಿದ್ರೆ ಆಗಲ್ಲ, ರೀಚ್ ಆಗಬೇಕು. ಆದ್ದರಿಂದ ನನಗೂ ರೆವೆನ್ಯೂ ಕಮ್ಮಿ ಬರ್ತಿತ್ತು ಅವಾಗ, ಆಯಿತಾ? ಏನೋ ಒಂದು 6 ತಿಂಗಳು 7 ತಿಂಗ್ಳಿಗೆ ಒಂದು ಪೇಮೆಂಟು ಫಸ್ಟ್ ಸ್ಟಾರ್ಟಿಂಗ್ ನಾನು ತೊಗೊಂಡಿದ್ದು, ನನಗೆ ನೆನಪಿರೋ ಹಂಗೆ. ಸೊ ಆಗ ನೋಡಿದಾಗ ನಂಗೆ ಅನ್ಸೋದು, ಇದನ್ನೆಲ್ಲ ಇದು ಮಾಡೋಕ್ಕಾಗಲ್ಲ ಬಿಡು ಅಂತಂದರೆ ಇದೆಲ್ಲ ಸುಳ್ಳು, ಇದು ತಿಂಗಳಿಗೆ ಅಷ್ಟು ತಗೊಬಿಡ್ತಾರೆ, ಒಂದು ಕಾರ್ ತಗೊಬಿಡ್ತಾರೆ, ಒಂದು ಬೈಕ್ ತಗೊಬಿಡ್ತಾರೆ, ಅದೆಲ್ಲ ಸುಳ್ಳು ಗುರು ಅಂತ ನನಗೂ ಅನ್ನಿಸ್ತಿತ್ತು ಸ್ಟಾರ್ಟಿಂಗಲ್ಲಿ. ಯಾಕೆಂತಂದರೆ ಅಷ್ಟು ದುಡ್ಡು ಬರ್ತಿರ್ಲಿಲ್ವಲ್ಲ, ಸೊ ಅಷ್ಟು ರೆವೆನ್ಯೂ ನನಗೆ ಜನ್ರೇಟ್ ಆಗ್ತಿರಲಿಲ್ಲ, ಹಾಗಾಗಿ ನನಗೆ ಹಂಗೆ ಅನ್ನಿಸ್ತಿತ್ತು. ಬಟ್ ಇವಾಗ 6 ತಿಂಗಳು 7 ತಿಂಗಳು ದುಡ್ಡು ಒಂದೇ ತಿಂಗಳಲ್ಲಿ ಬರುತ್ತೆ ಅಂತಂದರೆ ನೀವು ಅರ್ಥ ಮಾಡ್ಕೊಳ್ಳಿ. ಸೊ ನೀವು ಕರೆಕ್ಟಾಗಿ ಕೆಲಸ ಮಾಡ್ತು, ನೀವು ಹಾರ್ಡ್ ವರ್ಕ್ ಮಾಡ್ತು ಅಂತಂದರೆ ಸೊ ನಿಮ್ಗೆ ಆ ದುಡ್ಡೇನಿದೆ ಅದು ಹಿಂದೆ ಮುಂದೆ ನೋಡಲ್ಲ, ನಿಮ್ಗೆ ಒಂದೇ ತಿಂಗಳಲ್ಲಿ ಬಂದ್ಬಿಡುತ್ತೆ. ಇದೊಂದು ಸತ್ಯ, ನೀವು ಅರ್ಥ ಮಾಡ್ಕೊಳ್ಳಿ. ತುಂಬ ಜನ ಇದನ್ನು ಹೇಳೋಕೆ ಹೋಗಲ್ಲ, ಯಾಕೆಂತಂದರೆ ನೀವು ಬರಬಾರ್ದು ಅಂತ ಎಲ್ರಿಗೂ ಉದ್ದೇಶ, ಆಯಿತಾ? ನೀವು ಬಂದಷ್ಟು ಕಾಂಪಿಟೇಷನ್ ಜಾಸ್ತಿ ಇಲ್ಲಿ. ಸೊ ಆದರೆ ನಾನು ಹಂಗೆ ಮಾಡಲ್ಲ, ನಾನು ನಿಯತ್ತಿನ ನಾಯಿ, ಅದಕ್ಕೋಸ್ಕರ ನಿಯತ್ತಾಗಿ ಹೇಳ್ತಾ ಇದ್ದೀನಿ. ಯಾಕೆಂತಂದರೆ ನಾವು ಎಷ್ಟು ನಿಯತ್ತಾಗಿರ್ತೀವಿ ಅದೇ ನಮ್ಮನ್ನು ಕಾಪಾಡುತ್ತೆ. ನಿಯತ್ತಾಗಿದ್ರೆ ಸಾಕು, ಅದೇ ಕಾಪಾಡುತ್ತೆ. ಇದನ್ನು ನೀವು ಬರೆದಿಟ್ಕೊಳ್ಳಿ ಗೈಸ್. ನಾನು ಎಲ್ಲೋ ಬುಕ್ಕಿಗೆ ಓದ್ಬಿಟ್ಟು ನಾನೇನು ಹೇಳ್ತಾ ಇಲ್ಲ, ಆಯಿತಾ? ಅದು ಹಂಗೆ ಲೈಫಲ್ಲಿ ಹಂಗೆ ಬರ್ತಾ ಇರೋದು, ಹಂಗೆ ಹೊಡಿತಾ ಇದ್ದೀನಿ ನಾನು. ಲೈಕು ಡೈಲಾಗ್ ಹೊಡಿತಾ ಇದ್ದೀನಿ, ಲೈಕ್ ನೀವು ಲೈಕ್ ಹೊಡಿಬೇಕಷ್ಟೇ, ಆಯಿತಾ? ಸೊ ನೋಡಿ, ಫ್ಲೋ ಅಲ್ಲಿ ಹಂಗೆ ಹೊಡಿತಾ ಇರೋದು ನಾನು. ಇದನ್ನೆಲ್ಲ ಯಾವುದೋ ಬುಕ್ಕಲ್ಲಿ ಓದೆಲ್ಲ ನಾನು ಕಲ್ತ್ಕೊಂಡು ಬಂದು ನಿಮ್ಗೆ ಹೇಳಲ್ಲ. ಸೊ ಅದು ಓನಾಗಿ ಹಂಗೆ ಬರುತ್ತೆ, ಫ್ಲೋ ಅಲ್ಲಿ ಬರುತ್ತೆ, ಆಯಿತಾ? ಯಾಕೆಂತಂದರೆ ಅಷ್ಟು ಎಕ್ಸ್ಪೀರಿಯನ್ಸ್ ನನಗೆ ಆಗ್ತಾ ಇರುತ್ತೆ ಪ್ರತಿದಿನ. ಸೊ ನಿಮಗೂ ಆಗ್ತಾ ಇರುತ್ತೆ, ಹಂಗೆ ನಿಮಗೂ ಅನಿಸ್ತಾ ಇರುತ್ತೆ. ಸೊ ಹಾಗಾಗಿ ನಾವು ಎಷ್ಟು ನಿಯತ್ತಾಗಿರುತ್ತೀವೋ ಅಷ್ಟು ಅದೇ ನಮ್ಮನ್ನ ಕಾಪಾಡುತ್ತೆ ಅನ್ನೋದು ನಾನು ನಂಬಿದ್ದೀನಿ. ತುಂಬ ಜನ ಯೂಟ್ಯೂಬ್ ಚಾನಲ್ ಕ್ರಿಯೇಟ್ ಮಾಡ್ಕೊಳ್ತಾರೆ, ಆಮೇಲೆ ಏನೇನು ಬ್ಯಾಡ್ ನ್ಯೂಸ್ಗಳು ಕೆಟ್ಟ ಕೆಟ್ಟದಾಗಿ ಫೇಸ್ ತೋರಿಸ್ದೆ ಮಾಡ್ತಾ ಇರ್ತಾರೆ ಕೆಲವರು. ಕೆಲವರು ಫೇಸ್ ತೋರಿಸ್ದೆ ಮಾಡೋರು ಕೂಡ ಚೆನ್ನಾಗಿ ಮಾಡ್ತಾರೆ. ಬಟ್ ಕೆಲವ್ರು ಏನು ಅಂತಂದರೆ ಅವ್ರು ಏನೋ ಇದಾಗ್ಬಿಟ್ರು, ತೀರೋದ್ರು, ಇವ್ರು ತೀರೋದ್ರು, ಬದುಕೇ ಇರ್ತಾರೆ ಅವರು, ತೀರೋದ್ರು ಇರೋದ್ರು ಅಂತ ಹಾಕ್ಬಿಡೋದು, ಸುಮ್ಮನೆ ವ್ಯೂಸ್ ಬಂದ್ಬಿಡುತ್ತೆ ಮಿಲಿಯನ್ ಗಟ್ಟಲೆ. ಆಮೇಲೆ ಇನ್ನೊಂದು ಏನೋ ಮಾಡೋದು, ಮತ್ತೊಂದು ಈ ಥರ ನೀವು ನೋಡಿರ್ತೀರ. ಅದನ್ನೆಲ್ಲ ನೀವು ನೋಡಿದಾಗ ಬೈಕತ್ತೀರ, ಆಯಿತಾ, ಏನು ಇವ್ರ ಗುರು ಹಿಂಗೆ ಮಾಡೋರು, ಇವ್ರು ಯಾರು ಗುರು ಅಂತ ಅನಿಸುತ್ತೆ. ಬಟ್ ಅವ್ರು ಅದರಿಂದನೇ ಲಕ್ಷಗಟ್ಟಲೆ ಕೋಟಿಗಟ್ಟಲೆ ದುಡ್ಡು ಮಾಡ್ತಾ ಇರ್ತಾರೆ, ಆಯಿತಾ. ಎಷ್ಟೊಂದು ಲಕ್ಷ ದುಡ್ಡು ಮಾಡ್ತಾರೆ ಗೈಸ್. ತುಂಬ ಜನ ಫೇಸ್ ತೋರಿಸ್ತಾನೆ ಅಷ್ಟೊಂದು ಲಕ್ಷ ಎಲ್ಲ ದುಡ್ಡು ಮಾಡ್ತಾರೆ. ತೋರಿಸ್ದೆ ಮಾಡಲಿ, ಬಟ್ ಆದರೆ ಕರೆಕ್ಟಾಗಿ ಮಾಡಿದ್ರೆ ಒಂಥರ ನ್ಯಾಯ ಇರುತ್ತೆ. ನನಗೂ ಈಗ ಯೂಟ್ಯೂಬ್ ಚಾನಲ್ ಕ್ರಿಯೇಟ್ ಮಾಡೋದಂಗೆ, ಯೂಟ್ಯೂಬಲ್ಲಿ ದುಡ್ಡು ಬರೋದು ಹೆಂಗೆ, ಬ್ಯಾಂಕ್ ಹೆಂಗೆ ಟ್ರಾನ್ಸ್ಫರ್ ಆಗುತ್ತೆ, ಎಲ್ಲ ಪ್ರೊಸೀಜರ್ ಗೊತ್ತಿದ್ರು ಕೂಡ ನಾನು ಯಾವುದೇ ಎಕ್ಸ್ಟ್ರಾ ಚಾನಲ್ಗಳು ಕ್ರಿಯೇಟ್ ಮಾಡ್ಕೊಂಡಿಲ್ಲ. ನಿಮ್ಗೆ ಗೊತ್ತಿಲ್ಲದೆ ಇರೋ ಥರ ಸೀಕ್ರೆಟಾಗಿ ಯಾವುದು ಕ್ರಿಯೇಟ್ ಮಾಡ್ಕೊಂಡಿಲ್ಲ ನಾನು, ಆಯಿತಾ. ಸೊ ನಿಮ್ಗೆ ಗೊತ್ತಿರೋಂಗೆ ನಂದು ವ್ಲಾಗ್ ಚಾನಲ್ ಇದೆ, ಗೇಮಿಂಗ್ ಚಾನಲ್ ಇದೆ, ಅದೆಲ್ಲ ನಿಮ್ಗೆ ಗೊತ್ತಿರೋದೆ. ಅದು ಬಿಟ್ಟು ಯಾವುದೋ ಸೀಕ್ರೆಟ್ ಚಾನಲ್ಸ್ ನನ್ನ ಹತ್ರ ಇಲ್ಲ. ನಾನು ರನ್ ಮಾಡೋದು ಕೇವಲ ಇದೊಂದೇ, ಜಾಸ್ತಿ ನಾನು ರನ್ ಮಾಡೋದು. ಸೊ ಅಲ್ಲಿಗೆ ನೀವು ಅರ್ಥ ಮಾಡ್ಕೋಬೇಕು ನಾನು ಎಷ್ಟು ನಿಯತ್ತಾಗಿದ್ದೀನಿ ಅಂತ. ಸೊ ನಾನೇನಾದರೂ ಸ್ವಲ್ಪ ಇನ್ನೊಂದು ಚಾನಲ್ ಏನೋ ಕ್ರಿಯೇಟ್ ಮಾಡ್ಕೊಂಡು ಇದರಲ್ಲೂ ವಿಡಿಯೋ ಕಮ್ಮಿ ಮಾಡ್ಬಿಟ್ಟು ಅದರಲ್ಲಿ ಹಾಕೊಂಡು ಲಕ್ಷಗಟ್ಟಲೆ ದುಡ್ಡು ಮಾಡ್ಕೊಂಡು ಇನ್ನೊಂದು ತಗೊಂಡು ಮತ್ತೊಂದು ತಗೊಂಡು ಏನೋ ಮಾಡ್ತಾಯಿತ್ತು ಅಂತಂದರೆ ದೇವ್ರ ಮೆಚ್ಚಲ್ಲ ಗೈಸ್. ಎಲ್ಲಿ ನಮಗೆ ಕಾಣ್ತಾ ಇರುತ್ತೆ ನಾವೇನು ತಪ್ಪು ಮಾಡ್ತಾ ಇರ್ತೀವಿ, ನಾವೇನು ಸರಿ ಮಾಡ್ತಾ ಇರ್ತೀವಿ ಅಂತ. ಬಟ್ ಬೇರೆಯವರು ಕಾಣಲ್ಲ ಅಂತ ನಾವು ಅನ್ಕೋತೀವಿ. ಅಲ್ಲಿ ಮೇಲ್ಗಡೆ ಅವ್ರಿಗೆ ಒಬ್ಬನ ಕಾಣ್ತಾ ಇರುತ್ತಲ್ಲ, ಆಯಿತಾ. ನೀವೇನೇನು ಮಾಡ್ತಾ ಇರ್ತೀರಾ, ನೀವು ಹೆಂಗಿದ್ದೀರಾ, ನೀವು ಎಷ್ಟು ನಿಯತ್ತಾಗಿದ್ದೀರಾ, ಏನಿದ್ದೀರಾ ಕತೆ, ಅದ್ರ ಮೇಲೆ ನಿಮ್ಮ ಲೈಫು ಬಿಲ್ಡ್ ಆಗೋದು, ಆಯಿತಾ. ನಿಮ್ಮ ಫ್ಯೂಚರ್ ಏನಿರುತ್ತೆ ಅದು ಹಂಗೆ ಬಿಲ್ಡ್ ಆಗೋದು. ನೀವೇನು ಮಾಡ್ತಾ ಇರ್ತೀರಾ ಅದೇ ನಿಮ್ಗೆ ನಾಳೆ ಆಗೋದು. ನಾನು ಚಿಕ್ಕದ್ರಿಂದ ಇದು ಅಭ್ಯಾಸ ಮಾಡಿ ಫೀಲ್ ಮಾಡ್ಕೊಂಡೇ ಬಂದಿದ್ದೀನಿ. ಇವತ್ತು ನಾವೇನಾದ್ರು ತಪ್ಪು ಮಾಡಿದ್ರೆ ನಾಳೆ ನಮಗದು ತೊಂದರೆ ಆಗುತ್ತೆ. ಇವತ್ತು ಕರೆಕ್ಟಾಗಿತ್ತು ಅಂತಂದರೆ ನಾಳೆ ಒಳ್ಳೇದೇ ಆಗುತ್ತೆ. ಸೊ ಬೇಕಾದ್ರೆ ಅಬ್ಸರ್ವ್ ಮಾಡಿ ನೋಡಿ, ನೀವು ಇದನ್ನು ಎಕ್ಸ್ಪೀರಿಯನ್ಸ್ ಮಾಡಿರ್ತೀರಾ. ಸೊ ನಾನೇನು ಜಾಸ್ತಿ ಹೇಳೋಕೆ ಹೋಗಲ್ಲ, ಜಾಸ್ತಿ ಹೇಳಿದ್ರೆ ಅದು ಕೂಡ ಫಿಲಾಸಫಿ ಅಂತ ಹೇಳ್ತಾರೆ ಕೆಲವರು, ಆಯಿತಾ. ಫಿಲಾಸಫಿ ಅಂತ ಹೇಳೋರೆಲ್ಲ ಅಲ್ಲಲ್ಲೇ ಅವರೇ, ಆಯಿತಾ. ನಾವು ಎಲ್ಲಿ ಹೋಗ್ಬೇಕು ಅಲ್ಲಿದ್ದೀವಿ. ಸೊ ಹಾಗೆ ಮಾತಾಡಿದ್ರು ಇದು ತಪ್ಪು, ಮಾತಾಡಿಲ್ಲ ಅಂದರೂ ತಪ್ಪು. ಸೊ ಕೆಲವ್ರು ಹಂಗೆ ಏನು ಮಾಡೋಕ್ಕಾಗಲ್ಲ. ಜಗತ್ತಲ್ಲಿ ದೇವರು ಅವನಿಗೆ ಅಂಥವ್ರಿಗೆ ಏನು ಕೊಟ್ಟಿರಲ್ಲ ತಲೆಯಲ್ಲಿ. ಸೊ ಹಾಗಾಗಿ ಅಂಥವ್ರು ಹಂಗೆ ಮಾತಾಡ್ಕೋತಾರೆ. ನಾವೇನಾದರೂ ಒಂದು ಹೇಳಿದ್ರೆ ಇದು ಹೇಳ್ತಾವನೆ, ಅದು ಹೇಳ್ತಾವನೆ, ಬುಕ್ ಬರೀತಾವನೆ, ಅದು ಬರೀತಾನೆ. ಬುಕ್ಕಿಗೆಲ್ಲ ಬರೆಯೋ ಟ್ಯಾಲೆಂಟ್ ಎಲ್ಲ ನಮ್ಮ ದೇವರು ಹುಟ್ಟಿದಾಗಲೇ ಕೊಟ್ಬಿಟ್ಟವನೆ, ಆಯಿತಾ. ಅವ್ರುಗಳಿಗೆ ಅದು ಕೊಟ್ಟಿಲ್ಲ, ಆಯಿತಾ. ಸೊ ಈ ಥರ ಕೇವಲವಾಗಿ ಮಾತಾಡ್ತಾರೆ. ನೀವು ಮಾತಾಡಿದ್ರು ಮಾತಾಡ್ತಾರೆ, ಮಾತಾಡಿಲ್ಲ ಅಂದರೆ ಇವ ಇದನ್ನು ಮಾತಾಡೋಕ್ಕೆ ಬರಲ್ಲ, ಇವ ಇದಂಗೆ ಏನೋ ಜಗತ್ತೇ ಗೊತ್ತಿಲ್ಲ, ಈ ಪಳಗೆ ಇಲ್ಲ ಇವನು ಯಾರ ಜೊತೆ ಅನ್ನೋ ಥರ ಮಾತಾಡ್ತಾರೆ. ಮಾತಾಡಿದ್ರೆ ಹಂಗೆ ಹೇಳ್ತಾರೆ. ಸೊ ಹಂಗೆ ಜಗತ್ತು ಏನು ಹೇಳಿದ್ರು ಏನು ಮಾಡಿದ್ರು ಅದಕ್ಕೇನಾದರೂ ಒಂದು ಹೆಸರು ಕೊಡ್ತಾರೆ, ಆಯಿತಾ. ಸೊ ಜಗತ್ಕೋಸ್ಕರ ನೀವು ಬದುಕಬೇಡಿ, ನಿಮಗೋಸ್ಕರ ನೀವು ಬದುಕಿ. ನೀವು ಯೂಟ್ಯೂಬಲ್ಲಿ ಯೂಟ್ಯೂಬ್ ಚಾನಲ್ ಕ್ರಿಯೇಟ್ ಮಾಡಿ ನೀವು ಯೂಟ್ಯೂಬರ್ ಆಗಬೇಕು ಅಂದ್ಕೊಂಡಿದ್ರೆ ನೀವು ಕಷ್ಟಪಡಿ, ಆಯಿತಾ. ಅಲ್ಲಿ ಯಾರೋ ಬಂದು ನೆಗೆಟಿವ್ ಕಮೆಂಟ್ ಮಾಡೋವನಲ್ಲ ನಿಮ್ಮ ಜೀವನ ಇದು ಬಿಲ್ಡ್ ಮಾಡೋನು, ಆಯಿತಾ. ನೀವೇ ಬಿಲ್ಡ್ ಮಾಡ್ಕೊಳ್ಳೋದು. ನೆಗೆಟಿವ್ ಕಮೆಂಟ್ಸು ನಾನು ಸ್ಟಾರ್ಟಿಂಗ್ ಚಾನಲ್ ಕ್ರಿಯೇಟ್ ಮಾಡಿದಾಗಿಂದ ಹೊಡಿತಾನೆ ಅವರೇ, ಆಯಿತಾ, ಬಂದವೆ, ಆಯಿತಾ. 100 ಮೆಸೇಜಲ್ಲಿ ಒಂದಾದರೂ ನೆಗೆಟಿವ್ ಕಮೆಂಟ್ ಬಂದಿರುತ್ತೆ. ಸೊ ಹಂಗನ್ಬಿಟ್ಟು ನಾನೇನು ಮಾಡೋದು ನಿಲ್ಲಿಸ್ಬಿಟ್ಟಿದ್ದೀನಾ? ಮಾಡೋದು ನಿಲ್ಲಿಸ್ಬಿಟ್ಟಿದ್ರೆ ಇವತ್ತು ನಾನು 3 ಲಕ್ಷ ಸಬ್ಸ್ಕ್ರೈಬರ್ಸ್ ಮಾಡೋಕ್ಕಾಗ್ತಿತ್ತಾ? ನೀವು ನನ್ನ ವೀಡಿಯೋ ನೋಡೋಕ್ಕಾಗ್ತಿತ್ತಾ ಹೇಳಿ? ಎಲ್ಲ ಮೂಲೆಯಲ್ಲಿ ಮಲಗಿರ್ತಿದ್ದೆ, ಆಯಿತಾ. ಎಲ್ಲ ಮಾಮೂಲಿ ಕಾಲೇಜ್ಗೆ ಹೋಗ್ತಿದ್ದೆ, ಬತ್ತಿದ್ದೆ, ನಾರ್ಮಲಾಗಿರ್ತಿದ್ದೆ. 10,000 15,000 ಸಂಬಳ ತಗೊಂಡು ಏನೋ ಒಂದು ಸುಮಾರಾಗಿರೋ ಫೋನು ಅಥವಾ ಇನ್ನೊಂದು ಏನೋ ಒಂದು ಸಣ್ಣದಾಗಿ ಒಂದು ಕರೆನ್ಸಿ ಹಾಕ್ಸ್ಕೊಂಡು ಇನ್ಸ್ಟಾಗ್ರಾಮ್ ಅರ್ಧ ಗಂಟೆ ಯೂಸ್ ಮಾಡ್ಕೊಂಡು, ಫೇಸ್ಬುಕ್ ಒಂದು ಅರ್ಧ ಗಂಟೆ ಯೂಸ್ ಮಾಡ್ಕೊಂಡು ಶಿಸ್ತಾಗಿ ಊಟ ಮಾಡ್ಕೊಂಡು ಮನಿಕತ್ತಿದ್ದೆ. ಇಷ್ಟೇ ಲೈಫಾಗಿ ಹೋಗ್ತಿತ್ತು. ಬಟ್ ಇವಾಗ ಎಲ್ಲಿದ್ದವನು ಹೆಂಗೆಲ್ಲ ನಾನು ಎಂಜಾಯ್ ಮಾಡ್ತಾಯಿದ್ದೀನಿ ಅಂತಂದರೆ ಗೈಸ್, ನೀವು ಲಿಟ್ರಲ್ ನೀವು ನಂಬ್ತಿರೋ ಬಿಡ್ತಿರೋ, ನಾನು ಅಂದ್ಕೊಂಡಿದ್ದ ಡ್ರೀಮ್ಸ್ ಎಲ್ಲನೂ ಕೂಡ ಒಂದೊಂದಾಗಿ ಫುಲ್ಫಿಲ್ ಮಾಡ್ತಾ ಬರ್ತಾ ಇದ್ದೀನಿ, ಆಯಿತಾ? ಕೆಲವ್ರಿಗೆ ಇದು ತುಂಬ ಏನೋ ಅನ್ಸ್ಬೋದು, ಓಹೋ ಹೋ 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 ಏನು ಭಾರಿ ಲೈಫ್ ಮಾಡ್ತಾವನೆ ಅಂತ ಅನ್ಸ್ಬೋದು. ಬಟ್ ಸ್ಟಿಲ್ ನಾನು ಹೇಳ್ತೀನಿ ಕೇಳಿ, ಇವತ್ತಿಗೂ ನಾನು ಏನು ಮಾಡಬೇಕು ಅದನ್ನು ನಾನು ಅನ್ಕೊಂಡಿದ್ದನ್ನೇ ನಾನು ಮಾಡ್ತಾ ಇರೋದು, ಆಯಿತಾ? ಎಲ್ಲದಕ್ಕೂ ಒಂದು ಟೈಮ್, ಒಂದು ಪೇಷನ್ಸ್ ಅಂತಾರಲ್ಲ, ಅದನ್ನು ಮೇಂಟೈನ್ ಮಾಡ್ತಾ ಇದ್ದೀನಿ, ಆಯಿತಾ? ಇವತ್ತು ಬೇಕು ಬೈಕು ಅಂದರೆ ಇವತ್ತೇ ತಂದು ನಿಲ್ಲಿಸ್ಕೊಬಿಡ್ತೀನಿ, ಅದು ಅಲ್ಲ, ಅದೆಲ್ಲ ಪ್ರಶ್ನೆ, ಆಯಿತಾ? ಸೊ ಅದಕ್ಕೊಂದು ಟೈಮ್ ಕೊಟ್ಟು ಇಂಥ ದಿನ ಇಂಥ ಟೈಮಲ್ಲೇ ತಗೋಬೇಕು ಅಂತ ತಗೋತಾ ಇರೋದು ನಾನು, ಆಯಿತಾ? ಹಂಗೆ ಪ್ರತಿಯೊಂದನ್ನು ಕೂಡ ಸ್ಟೆಪ್ ಬೈ ಸ್ಟೆಪ್ ಮಾಡ್ತಾ ಬರ್ತಾ ಇದ್ದೀನಿ. ಸೊ ಯಾವುದನ್ನು ಕೂಡ ಆ ಥರನೂ ಬೀಳ್ತಾ ಇಲ್ಲ, ಇದನ್ನೂ ಮಾಡ್ತಾ ಇಲ್ಲ, ಆಯಿತಾ? ಸೊ ಹಾಗಾಗಿ ನಾನು ನಿಮ್ಗೆ ಏನು ಹೇಳೋದು ಅಂತಂದರೆ, ಎಲ್ರಿಗೂ ಕೂಡ ಸೊ ನಿಮ್ಮ ಲೈಫನ್ನ ನೀವೇ ಸಹ ಬಿಲ್ಡ್ ಮಾಡ್ಕೋಬೇಕು ಗೈಸ್, ಯಾರು ಬಂದು ಬಿಲ್ಡ್ ಮಾಡಲ್ಲ. ಸೊ ಜೊತೇಲಿ ಇರ್ಬೋದು ನಿಮಗೆ ಒಳ್ಳೊಳ್ಳೆ ದೊಡ್ಡ ದೊಡ್ಡ ಗ್ಯಾಂಗ್ ಇರ್ಬೋದು, ಹಂಗೆ ಹಿಂಗೆ ಯೋ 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 ಏ ಹಕ್ಸೆ ಈ ಥರ ಎಲ್ಲ ಆಡ್ಬೋದು ಇವಾಗ, ಆಯಿತಾ? ಹೋಯ್ತಾ ಹೋಯ್ತಾ ಒಬ್ಬೊಬ್ಬರೇ ಆಯ್ತಾರೆ ಎಲ್ಲರೂ, ಆಯಿತಾ? ಸೊ ಬಂದಿದ್ದು 10 ಗಂಟೆ, ಹೋಗೋದು ಹೋದಾಗಲೂ ಅಳ್ತಾರೆ ಜನಗಳು, ಆಯಿತಾ? ಸೊ ಇದನ್ನು ಅರ್ಥ ಮಾಡ್ಕೊಳ್ಳಿ ಕಾನ್ಸೆಪ್ಟನ್ನ. ಸೊ ಹಾಗಾಗಿ ಯಾರಿಗೋಸ್ಕರನೂ ಬದುಕಬೇಡಿ, ನಿಮಗೋಸ್ಕರ ನೀವು ಬದುಕಿ, ಏನು ಸರಿ ಅನ್ಸುತ್ತೆ ಅದನ್ನೇ ಮಾಡಿ, ಆಯಿತಾ? ನೀವು ನಿಯತ್ತಾಗಿದ್ರೆ ಸಾಕು, ಅದು ಬಿಟ್ರೆ ಇನ್ನೇನು ಬೇಡ ಎಕ್ಸ್ಟ್ರಾ. ಸೊ ಹಾಗಾಗಿ ಯೂಟ್ಯೂಬಿಗೆ ಬರೋರು, ಯೂಟ್ಯೂಬ್ ಮಾಡಬೇಕು ಅಂದ್ಕೊಂಡಿರೋರು, ನಿಜವಾಗ್ಲೂ ನಾನು ನಿಮ್ಗೆ ಹೇಳ್ತೀನಿ ನೋಡಿ, ಇದರಲ್ಲಿ ಲೈಫ್ ಇದೆ, ಆಯಿತಾ? ನೀವು ಕೆಲಸ ಮಾಡಲಿಲ್ಲ ಅಂದರೂ ಲೈಫ್ ಐತಿ ಇದರಲ್ಲಿ, ಆಯಿತಾ? ನಿಮ್ಮ ಚಾನಲ್ ಏನೋ ಡಿಲೀಟ್ ಆಗಿಬಿಟ್ರು ನೀವು ಇನ್ನೊಂದು ಚಾನಲ್ ಕ್ರಿಯೇಟ್ ಮಾಡ್ಕೊಂಡು ಬಂದರೂ ನಿಮಗೆ ಸಪೋರ್ಟ್ ಮಾಡುವಂಥ ಕೈಗಳಿದ್ದಾವೆ, ಆಯಿತಾ? ಕರ್ನಾಟಕದಲ್ಲಿ, ಕರ್ನಾಟಕ ಅಂತಲ್ಲ, ಇಡೀ ವರ್ಲ್ಡ್ ವೈಡೇ ಇದೆ ನಿಮಗೆ, ನಿಮ್ಮ ಸಪೋರ್ಟ್ ಎಲ್ಲ ಕಡೆ ಸಿಗ್ತದೆ ಅಂತಂದರೆ, ಆಯಿತಾ? ಅವ್ರು ಯಾವತ್ತೂ ನಿಮ್ಮನ್ನು ಕೈ ಬಿಡಲ್ಲ, ಆಯಿತಾ? ಹಂಗೆ ನಾನು ಅಷ್ಟೇ, ನಮ್ಮ ಸಬ್ಸ್ಕ್ರೈಬರ್ಸು ಯಾವತ್ತೂ ನನ್ನ ಕೈ ಬಿಡಲ್ಲ ಅಂತ ನಾನು ತುಂಬ ನಂಬಿದ್ದೀನಿ. ಆ್ಯಂಡ್ ಬಿಡ್ತಾ ಇಲ್ಲ ನನಗೆ ಗೊತ್ತಿರೋ ಹಂಗೆ, ಆಯಿತಾ? ಇವತ್ತಿಗೂ ನನ್ನ ವೀಡಿಯೋಸ್ ನೋಡ್ತಾರೆ ಪಾಪ. ಸೊ ತುಂಬ ಜನ ಆವಾಗ ಸಬ್ಸ್ಕ್ರೈಬ್ ಆಗಿರೋರು ಈಗ ಅನ್ಸಬ್ಸ್ಕ್ರೈಬ್ ಆಗಿರ್ತಾರೆ ಕೆಲವರು, ಬಟ್ ಸ್ಟಿಲ್ ಆದರೂ ಕೂಡ ನನ್ನ ವೀಡಿಯೋಸ್ಗಳನ್ನ ಬಂದು ನೋಡೋದು ಇದೆಲ್ಲ ಮಾಡ್ತಾ ಇರ್ತಾರೆ. ನಾನು ನೋಡ್ತಾ ಇರ್ತೀನಿ ಅನಾಲಿಟಿಕ್ಸು, ಆಯಿತಾ? ರಿಟರ್ನಿಂಗ್ ವ್ಯೂವರ್ಸ್ ಎಷ್ಟಿದ್ದಾರೆ, ಸೊ ಎಲ್ಲನೂ ನಾನು ಕ್ಯಾಲ್ಕುಲೇಟ್ ಮಾಡ್ತಾ ಇರ್ತೀನಿ. ಸೊ ನನಗೂ ಒಂದು ಸ್ವಲ್ಪ ಒಂದು ಅಂದಾಜು ಬೇಕಲ್ವಾ, ಸೊ ಯಾರು ನನ್ನ ವೀಡಿಯೋಸ್ ನೋಡ್ತಿದ್ದವ್ರು ಇವಾಗ ಯಾಕೆ ನೋಡ್ತಾ ಇಲ್ಲ, ಏನು ಕಾರಣ ಏನು, ನಾನು ಏನು ಚೇಂಜ್ ಆದೆ, ಇದೆಲ್ಲ ಅಬ್ಸರ್ವ್ ಮಾಡಬೇಕಲ್ಲ. ಸೊ ಹಾಗಾಗಿ ಯೂಟ್ಯೂಬರ್ಸ್ಗಳಿಗೆ ಇಷ್ಟ ನಾನು ಹೇಳೋದು, ಒಳ್ಳೆ ಕೆಲಸ ಮಾಡಿ, ನಿಯತ್ತಾಗಿರಿ, ಮಿಕ್ಕಿದೆಲ್ಲ ನೋಡ್ತೀರಾ ಗೈಸ್, ದುಡ್ಡು ಕಾಸು ಇವೆಲ್ಲ ಒಂದಲ್ಲ ಒಂದಿನ ಬಂದೇ ಬರುತ್ತೆ ಅವನಜ್ಜಿ. ಓಕೆ, ಎಂಜಾಯ್ ಮಾಡಿ ಲೈಫಲ್ಲಿ, ಚೆನ್ನಾಗಿರಿ, ಅಪ್ಪ ಅಮ್ಮನ ಚೆನ್ನಾಗಿ ನೋಡ್ಕೊಳ್ಳಿ ಅಷ್ಟೇ. ಅವರಿಬ್ಬರೇ ನಿಮ್ಮನ್ನು ಕೈ ಹಿಡಿಯೋದು, ಯಾರು ಹಿಡಿಯಲ್ಲ, ಇದನ್ನು ಬರೆದಿಟ್ಕೊಳ್ಳಿ ಅಂತ ಹೇಳ್ತಾ. So thank you so much video ನೋಡೋದಕ್ಕೆ. ಹೇಗೆ ಅನಿಸುತ್ತೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. Love you guys.